ಮಾತು ತುಂಬ ಮನಸ್ಸಿಗೆ ನೋವಾಗಿದೆ ಯಾಕೆಂದರೆ ಅವರ ಅವರು ಇಲ್ಲ ನಮ್ಮ ಯೋಗ್ಯತೆ ನೋಡಿ ನಮ್ಗೆ ಕೆಲಸ ಇದೆ ಚಿತ್ರರಂಗ ನಮಗೆ ಎಷ್ಟು ಪ್ರತಿಭೆ ಇದೆಯೋ ಅದನ್ನು ಜನರಿಗೆ ಒಂದು ತಲುಪಿಸೋ ಒಂದು ಪ್ರಯತ್ನದಲ್ಲೇ ಎಲ್ಲರೂ ಇದ್ದಾರೆ ಯಾರು ಅದೀಂದದಿಲ್ಲ ಸರ್ಕಾರದಲ್ಲಿ ನಾವೇನು ಅವ್ರನ್ನ ಕೇಳಕ್ಕೆ ಹೋಗಿಲ್ಲ ಅವರು ಏನು ಕೊಟ್ಟಿಲ್ಲ ಸುಮಾರು ಜನ ಕಲಾವಿದರಿದ್ದಾರೆ ಐವತ್ತು ವರ್ಷದಿಂದ ಸರ್ವಿಸ್ ಮಾಡಿರೋರು ಸುಮಾರು ಒಂದು ಮುನ್ನೂರು ಜನದ ಮೇಲೆ ಇರ್ಬೋದು ನನ್ನ ಅಂದಾಜಿಗೆ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಏನು ಕೊಟ್ಟಿಲ್ಲ ಆಮೇಲೆ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಬರುತ್ತೆ ಇತ್ತು ಸಿನಿಮಾಯಿಂದ ನೀವು ಯಾರಿಗೂ ಮೋಜಿಗೆ ಮಾಡೋಕ್ಕೆ ಇಲ್ಲ ಏನೂ ಇಲ್ಲ ಅದೊಂದು ಕರ್ತವ್ಯ ನಿಷ್ಠೆಯಿಂದ ಮನೆಯಲ್ಲಿ ಹೆಣ ಬಿದ್ದಿದ್ರು ಶೂಟಿಂಗಿಂದ ನಿಲ್ಲಿಸ್ತಾ ಇಲ್ಲ ನಾವೆಲ್ಲ ಅನುಭವಿಸಿದ್ದೀವಿ ಮನೆಯಲ್ಲಿ ಕಾಯಿಲೆಯಿಂದ ನೋಡ್ತಿರ್ತಾರೆ ಡೇಟ್ ಕೊಟ್ಟಿದ್ರೆ ಆ ಸಿನಿಮಾ ರಿಲೀಸ್ ಆಗಬೇಕು ಅವರಿಗೆ ಪ್ರೊಡ್ಯೂಸರ್ ದುಡ್ಡು ಹಾಕಿದ್ದಾರೆ ಆ ಒಂದು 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 ಬದ್ಧತೆಯಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಆ ಥರದ ಶಬ್ದಗಳೆಲ್ಲ ಬಂದಿಲ್ಲ ಅಂತ ಬೇಸರ ತೋರಿಸ್ಬೋದು ಆದರೆ ಇಲ್ಲಿ ಅಷ್ಟು ಜನ ಹೀರೋ ಬಂದರೆ ಹೀರೋಗಳು ಬಂದರೆ ಅವ್ರನ್ನ ಸೇಫ್ ಗಾರ್ಡ್ ಮಾಡೋದು ಯಾರು ಅದರಿಂದ ಅನಾಹುತ ಆದರೆ ಮೊನ್ನೆ ಆಂಧ್ರಲ್ಲಿ ಒಂದು ಪುಷ್ಪ ಒಂದು ದೊಡ್ಡ ಅನಾಹುತ ಆಯ್ತು ಎಷ್ಟು ಅವಮಾನ ಆಯ್ತು ಅವ್ರ ಸಿನಿಮಾ ಅವ್ರ ನೋಡಕ್ ಹೋಗಿ ಅಂದ್ರೆ ಅಭಿಮಾನಿಗಳು ಅಷ್ಟು ಜನ ಇರ್ತಾರೆ ಅಭಿಮಾನಿಗಳನ್ನ ಸಂಪರ್ಕ ಮಾಡಿದ್ದಾರೆ ಅವ್ರಿಗೆ ತೊಂದರೆ ಅವರಿಂದ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಬಂದೇ ಇರಬಹುದು ಅಥವಾ ಹತ್ತಾರು ಕೆಲಸ ಇರಬಹುದು ಕೆಲವ್ರಿಗೆ ಆಹ್ವಾನನೇ ಬಂದಿಲ್ಲ